ಎಂತ ಗೊತ್ತಾ, ನಾನಲ್ಲಿ ಒಂದು ಕಮೆಂಟ್ ಹಾಕಿದ್ದೀನಿ ನೋಡಿ. ಅಂತ ಅಂದರೆ ನಿನ್ನೆ ನಾನು ಒಂದು ಸ್ಟೋರಿ ಹಾಕಿದ್ದೆ, ಮಳೆ ಹೆಂಗಿದೆ ಸಾಕ ಬೇಕಾ ಊರ ಕಡೆ ಅಂತ. ಅದಕ್ಕೆ ಅಲ್ಲಿ ಹಾಕಿದ್ದಾರೆ, ಈ ಸರಿ ಅಂತ ಗದ್ದೆ ತೋಟಕ್ಕೆ ಹೋದರೆ ನಾಲ್ಕು ಕೂದಲು ಉದುರೋಗುತ್ತೆ, ಗದ್ದೆಗೆ ಹೋದರೆ ಸಮುದ್ರ ಆಗುಂಟು. ಅವರು ಮಂಡ್ಯವ್ರ ಹತ್ರ ರೇಟ್ ಕೇಳೋದು ಬೇಡ, ನಾಲ್ಕು ಅಡಿಕೆ ಇದ್ರೆ ನೀವೇ ಕೊಡ್ಬೇಕೇನೋ ಹಾಕೋದಿಕ್ಕೆ ಅಂತ. ನಂಗೆ ಅದು ಆ ಕಮೆಂಟ್ ಆ್ಯಕ್ಚುಲಿ ಇಷ್ಟ ಆಯಿತು. ಎಂತ ಅಂದರೆ ಈ ಟೈಮಲ್ಲಿ ಎಲ್ಲರದು ಕೂದಲು ಉದುರೋಗೋದು ನಿಜ, ಈ ಥರ ಮಳೆ ಬರ್ತಾ ಇದ್ರೆ. ಎಂತಕ್ಕೆ ಈ ಥರ ಮಳೆ ಬರ್ತಾ ಇದ್ರೆ ಆಗಲ್ಲ ಅಂತ ಕೇಳ್ತೀರಾ? ಅಡಿಕೆ ಬೆಳೆಗಾರರಿಗೆ ಅದು ಮಲೆನಾಡಲ್ಲಿ ಈ ಥರ ಮಳೆ ಬಂದರೆ ಅವ್ರ ಅಡಿಕೆ ಕತೆ ಮುಗೀತು.
ಅಲ್ಲಿ ಇಷ್ಟು ಫುಲ್ ಕೊನೆ ಬಂದಿಯವ. ಇನ್ನೇನೊಂದು ಹದಿನೈದು ದಿನ ಅಲ್ಲ ಮಮ್ಮಿ,
ಎರಡು ತಿಂಗಳು
ಇನ್ನೇನು ಎರಡು ತಿಂಗಳು ಬಿಟ್ರೆ ಕೊನೆ ತೆಗಿಬೇಕು, ಅಷ್ಟು ಬಂದಿದಾವೆ. ಈ ಟೈಮಲ್ಲಿ ಮಳೆ ಬಂತು ಅಂದ್ರೆ ಅದು ಕೊಳೆ ರೋಗ ಅಂತ ಬರುತ್ತೆ. ತೆಗಿಯೋ ಟೈಮಲ್ಲಿ ಮಳೆ ಬಂತು ಅಂದ್ರೆ ಬೂದ್ಗೊಳೆ ಅಂತ ಬರುತ್ತೆ. ಬೂದ್ಗೊಳೆ ಅಂತ ಅಂದ್ರೆ ಆ ಅಡಿಕೆ ಫುಲ್ಲು ವೈಟ್ ವೈಟ್ ಆಗಿ ಫುಲ್ ಎಲ್ಲ ಕೆಳಗೆ ಬಿದ್ದೋಗ್ತವೆ.
ಮರ ಸಹ ಉಳಿಯಲ್ಲ, ಮರ ಸಹ ಉಳಿಯಲ್ಲ, ಸಾಯ್ತದೆ.
ಸರಿ ಇಟ್ಕೊ. ಆ ಮಣ್ಣು ನೋಡಿದ್ರ, ಮಳೆ ಮರನೂ ಉಳಿಯೋದಿಲ್ವಂತೆ, ಮರನೂ ಸತ್ತೋಗ್ತವೆ. ಅದಕ್ಕೆ ಈ ಟೈಮಲ್ಲಿ ಯಾರಿಗೂ ಯಾರು ಅಡಿಕೆ ಬೆಳಿತಾರೋ, ಭತ್ತ ಬೆಳೆಯೋರಿಗೆ ಬೇಕು ಮಳೆ. ಯಾರು ಅಡಿಕೆ ಬೆಳಿತಾರೋ ಅವರಿಗೆ ಈ ಟೈಮಲ್ಲಿ ಮಳೆನೇ ಬೇಡ.
ಇಲ್ಲಿಂದ ಮಳೆ ಕಡಿಮೆ ಆಗಬೇಕು.
ಇಲ್ಲಿಂದ ಸ್ವಲ್ಪ ಮಳೆ ಕಡಿಮೆ ಆದ್ರೆ ಅಡಿಕೆ ಕೊನೆ ಆದಾಗ್ಲೂ ಅಷ್ಟೇ ಒಂದ್ ಸ್ವಲ್ಪ ಮಧ್ಯದಲ್ಲಿ ಬರುತ್ತೆ. ಅವಾಗ ಅಡಿಕೆ ಒಣ್ಸೋದಕ್ಕೆ ಪ್ರಾಬ್ಲಮ್ಮು. ಅವಾಗ್ಲಾದ್ರೂ ಏನೋ ಮಾಡಿರ್ತಾರೆ, ಅಡಿಕೆ ಬಂದಿರುತ್ತೆ. ಬಟ್ ಈ ಟೈಮಲ್ಲಿ ಅಡಿಕೆಗಳೇ ಉದುರ್ತವೆ ಬಂದ್ರೆ. ಇವಾಗ ಇವಾಗ ಔಷಧಿ ಹೊಡಿಯೋದಕ್ಕೂ ಆಗೋದಿಲ್ಲ ತಾನೇ?
ಹೊಡಿತೀವಪ್ಪ, ಹೊಡಿಲೇಬೇಕು.
ಈಗ ಮತ್ತೆ ಹೊಡಿಬೇಕಾ
ಮೊನ್ನೆ ಹೊಡೆದಿವಲ್ಲ, ಈಗ ಕೆಲವರು ನಾಳೆ ಅವ್ರ ಮೇಲೆ ಹೊಡಿತಾರೆ.
ಈಗ? ಹಂಗಾಗಿ ಈಗ ಮತ್ತೆ ಈ ತರ ಮಳೆ ಬರುತ್ತಂತಾನೆ ಕೆಲವರು ಇನ್ನೂ ಔಷಧಿ ಹೊಡಿತಾರೆ.
ಹ್ಞೂ
ಇವಾಗ ಕೆಲವರು ಇನ್ನ ಹೊಡಿತಾರೆ. ನಾವು ಮೊನ್ನೆ ಅಷ್ಟೇ ನಾಲ್ಕು ಸರಿ ಐದ್ ಸರಿ ಎಲ್ಲ ಔಷಧಿ ಹೊಡಿತಾರೆ.
ನಾಲ್ಕು ಸಲ ಐದು ಸಲ ಎಲ್ಲ ಔಷಧಿ ಔಷಧಿ ಹೊಡಿಬೇಕು.
ಇವಾಗ ನಾವು ಮೊನ್ನೆ ರೀಸೆಂಟ್ ಆಗಿ ಹೊಡೆದಿದೀವಿ. ಎಷ್ಟ್ ಸರಿ ಆಯ್ತು ಮಮ್ಮಿ ನಾವು ಹೊಡೆದು?
ನಾಲ್ಕು ಆಯ್ತು.
ನಾವು ಸೊ ನಾಲ್ಕು ಸರಿ ನಾವು ಹೊಡೆದಿದೀವಿ. ಇವಾಗ ಕೆಲವರೆಲ್ಲ ಈಗ ನಾಳೆ ನಾಡ್ದು ಹಂಗ್ ಹೊಡಿತಾರೆ. ಆದ್ರೆ ಮಳೆ ಸ್ಟಾಪ್ ಆಯ್ತಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹೊಡಿಯೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಅಡಿಕೆ ಮರನೆಲ್ಲ ಉಳಿಸ್ಕೊಬೋದು. ತೀರ್ಥಹಳ್ಳಿ ಶಿವಮೊಗ್ಗ ಈಗ ಎಲ್ಲರಿಗೂ ಗೊತ್ತಿರಂಗ್ ತೀರ್ಥ
ತೀರ್ಥಹಳ್ಳಿ ಶೃಂಗೇರಿ, ಶೃಂಗ ತೀರ್ಥಹಳ್ಳಿ ಶೃಂಗೇರಿ ಶಿವಮೊಗ್ಗದ ಕಡೆ ಕಡಿಮೆ ಮಳೆ.
ತೀರ್ಥಹಳ್ಳಿ ನಾಲ್ಕು ಸರಿ ನಾವು ಹೊಡೆದಿದೀವಿ. ಇವಾಗ ಕೆಲವರೆಲ್ಲ ಈಗ ನಾಳೆ ನಾಡ್ದು ಹಂಗ್ ಹೊಡಿತಾರೆ. ಆದ್ರೆ ಮಳೆ ಸ್ಟಾಪ್ ಆಯ್ತಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹೊಡಿಯೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಅಡಿಕೆ ಮರನೆಲ್ಲ ಉಳಿಸ್ಕೊಬೋದು. ಈಗ ಈ ಕಡೆ ಎಲ್ಲ ಅಡಿಕೆ ಬೆಳೆಗಾರರು ಜಾಸ್ತಿ ಇರೋದ್ರಿಂದ, ಅಂದ್ರೆ ಇದೇ ಮೇನ್ ಕ್ರಾಪ್ ಆಗಿರೋದ್ರಿಂದ ಅಡಿಕೆ, ಅದ್ರ ಮೇಲೆ ಎಷ್ಟು ಈಗ ನಮ್ದೆಲ್ಲ ಮೇನ್ ಕ್ರಾಪೇ ಅಡಿಕೆ.
ತೀರ್ಥಹಳ್ಳಿ
ಹಂಗಾಗಿ
ಏಪ್ರಿಲಿ ಏಪ್ರಿಲಿಗೆ ಕೊಯ್ಯೋದು ಇದು.
ಆದ್ರೆ ನಮ್ಮ ಮಣ್ಣಿಗೆ ಅಷ್ಟು ಚೆನ್ನಾಗ್ ಬರಲ್ಲ ತಾನೇ ಇದು.
ಮಳೆ ಈ ಕಡೆ ಮಳೆ ಜಾಸ್ತಿ ಆದಾಗ ಗಿಡ ಸತ್ತೋತು. ಕಾಯಿ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಮ್
ಈ ರೀತಿ ಹಣ್ಣು ಕೆಂಪು ಹಣ್ಣಣ್ಣಾಗಿ ಗಿಡ ಗಿಡ ಗಿಡನೇ ಸಾಯೋದು, ಕಾಯಿ ಬಂದು ಗಿಡನೇ.
ಹಣ್ಣು ಹಣ್ಣಾಗಿ
ಅಲ್ಲೊಂದು ಎಲೆ ಹಣ್ಣಾಗಿದೆ ನೋಡು.
ಎಲ್ಲಿ ಇದಾ ಇದಾ ಅಂದ್ರೆ ಗಿಡ ಗಿಡನೇ ಸತ್ತೋಗುತ್ತೆ.
ಅಲ್ಲ, ಹಾಂ ಹಾಂ ಆ ಥರ ಸತ್ತೋಗೋದು. ಹಾಂ,
ನೋಡಿ ಇಲ್ಲಿ ಎಷ್ಟು, ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ
ಹ್ಞೂ ಹ್ಞೂ ಕಾಯಿ ಬಂದು ಹಣ್ಣಾಗಿ ಕುಯ್ಯೋ ಟೈಮಲ್ಲೆಲ್ಲ ಸತ್ತು ಸತ್ತು ಹೋಗ್ತವೆ.
ನೋಡು. ಗಿಡಗಳೇ ಸತ್ತು ಹೋಗೋದು.
ಹ್ಞೂ ಹ್ಞೂ
ಹ್ಮ್ ಆದ್ರೆ ಇಲ್ಲಿ ಬ ಇಲ್ಲಿ ಇದು ಕಾಣಿಸ್ತೈತ ನಾನು.
ನಾವು ಇವಾಗ ಹಿಂಗೆ ಮಾಡಿ ಕಡ್ಕೆ ಮಾಡ್ಕೋತಿದ್ವಿ ರಾಶಿ. ನೋಡು ಈ ಸ್ಮೆಲ್ ನೋಡು,
ಮೂಸು ನೀನು ಮೂಸು.
ದೊಡ್ಡ ತಡಿ
ಹಾ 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 ಹಾ.
ತಡಿ ಮಗ.